Hi friends, good morning, welcome back to Vinutha Sahana YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಖತ್ತಾಗಿರ್ತೀರಾ ಅಂತ. ಈಗ ಟೈಮ್ ಆರು ಕಾಲಾಗಿದೆ. ನಾನು ಒಂದು ಆರು ಗಂಟೆಗೆ ಎದ್ದೆ. ಆ್ಯಕ್ಚುಲಿ ನಾನೊಂದು ತ್ರೀ ಫೋರ್ ಡೇಸ್ ಆಯಿತು ಅನಿಸುತ್ತೆ ವೀಡಿಯೋ ಮಾಡಿ, ಯಾಕೆಂದರೆ ಫೋನ್ ಸರಿ ಇರಲಿಲ್ಲ, ಸ್ಟೋರೇಜ್ ಅಂತ ತೋರಿಸ್ತಿತ್ತು, ಫೋನ್ ಹ್ಯಾಂಗ್ ಆಗ್ತಿತ್ತು. ಸೊ ಈಗ ಹೊಸ ಫೋನ್ ಆಗಿಬಿಟ್ಟಿದೆ. ಅಲ್ಲಿರೋ ಡೇಟಾಸ್ ಎಲ್ಲ ಲ್ಯಾಪ್ಟಾಪ್ಗೆ ಶೇರ್ ಮಾಡಿಸ್ಕೊಂಡು ಮಾಡಿಕೊಂಡು ಫೋನ್ನ ಫ್ಲ್ಯಾಶ್ ಮಾಡಿಸಿದ್ದೀನಿ. ಈಗ ವಿಡಿಯೋ ಎಲ್ಲ ಚೆನ್ನಾಗಿ ಬರ್ತಿದೆ ಅನಿಸುತ್ತೆ, ಗೊತ್ತಿಲ್ಲ, ನೀವುಗಳೆಲ್ಲ ಹೇಳಬೇಕು. ಮತ್ತು ಇವತ್ತು ಏನಿರುತ್ತೆ ಈ ದಿನ ಅಂತ ಅಂದರೆ ಸಿಂಪಲ್ ಆಗಿರುತ್ತೆ. ಸುಮಾರು ದಿನ ಆಯಿತು ಅನಿಸುತ್ತೆ ನಾನು ಸಿಂಪಲ್ ಡೈಲಿ ವ್ಲಾಗ್ ಮಾಡಿ, ಅಲ್ಲಿ ಇಲ್ಲಿ ಹೋಗೋದನ್ನ ವಿಡಿಯೋ ಮಾಡ್ತಿದ್ದೆ. ಸರಿ, ಇವತ್ತು ಮಾಡೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ತಿ ಮಾಡ್ಕೊಳ್ಳಿ. ಮತ್ತು ಇವತ್ತು ಟಿಫನ್ನು ರವೆ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಂಗೆ ತುಂಬ ಹುಷಾರಿಲ್ಲ. ನಿನ್ನೆ ಆ್ಯಕ್ಚುಲಿ ಫುಲ್ಲು ತಲೆನೋವು, ಕೋಲ್ಡು, ನಂತರ ಉಸಿರೇ ಆಡೋಕ್ಕಾಗ್ತಾ ಇರಲಿಲ್ಲ. ಇವತ್ತು ಸ್ವಲ್ಪ ಪರವಾಗಿಲ್ಲ. ಎದ್ದಿದ ತಕ್ಷಣ ನೋಡಿ ನೀರು ಕುಡಿತಾ ಇದ್ದೀನಿ. ಮತ್ತು ಸಿಗ್ತೀನಿ ನೀರು ಕುಡಿದು. ಫ್ರೆಂಡ್ಸ್, ಈಗ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಆಮೇಲೆ ಟಿಫನ್ ಮಾಡೋಣ. ಸ್ವಲ್ಪ ಬಿಸಿನೀರು ಇಡೋಣ. ಫ್ರೆಂಡ್ಸ್, ಪಾತ್ರೆ ತೊಳೆದಾಯಿತು, ಅಡುಗೆ ಮನೆ ಕ್ಲೀನೂ ಆಯಿತು. ಈಗ ಸಿಂಪಲಾಗಿ ಉಪ್ಪಿಟ್ಟು ಮಾಡೋಣ ಅಂತ. ಯಾಕೆಂದರೆ ನಾನು ಬಾಕ್ಸ್ ಕಟ್ಕೊಂಡು ಹೋಗಲ್ಲ, ಮತ್ತು ಸೋನುದು ಎಕ್ಸಾಮ್ ನಡೀತಿದೆ, ಅವಳು ಬಾಕ್ಸ್ ಇಲ್ಲ, ಸ್ಕಂದಂಗೆ ಒಬ್ಬಂಗೆ. ಸೊ ಅದಕ್ಕೆ ಸಿಂಪಲಾಗಿ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ, ಈಗ ಮಾಡ್ತಾಯಿದ್ದೀನಿ.
ಮಾಡ್ತೀನಿ.
ಫ್ರೆಂಡ್ಸ್, ಉಪ್ಪಿಟ್ಟು ರೆಡಿಯಾಗಿದೆ. ನಾನು ಇನ್ನೊಂದು ಟೆನ್ ಮಿನಿಟ್ಸ್ ಇರ್ತೀನಿ, ಇವರೆಲ್ಲ ಸ್ನಾನಕ್ಕೆ ಹೋಗ್ತಾ ಇದ್ದಾರೆ. ಸೊ ಅಷ್ಟರಲ್ಲಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಬಿಡಿಸೋಣ ಅಂತ ಬಿಡಿಸ್ತಾ ಇದ್ದೆ. ನಮ್ಮ ಹಂದಿ ಬಾಸ್, ಇವತ್ತು ಹಂದಿ ಅಂತ ನಾಮಕರಣ ಇಟ್ಟಿದ್ದೀವಿ. ಇವರು
ಅಂದೆ ಅಂದ್ರೆ ಹಂಗೇನೆ ಅವ್ರಿಗೆ ದೇವ್ರಿಗೆ ಗೊತ್ತು ನನ್ಗೇನಂತ.
ಹಂದಿ ಬಾಸ್ ಅವರು ಉಪ್ಪಿಟ್ಟು ತಿಂತಿದ್ದಾರೆ. ಹಂದಿ ಅಂದರೆ ಏನು ಹೇಳು?
ವರಹ ಸ್ವಾಮಿ.
ವರಹಸ್ವಾಮಿ ದೇವರು ಅಂತ ನಿಂಗೆ ಹೇಳ್ತಾ ಇರೋದು.
ನೀವು ಮಚ್ಚಲ್ಲ ನೋಡಲ್ಲ ಹೆಂಗಾಗಿದೆ ಬೆಳ್ ಬೆಳಗ್ಗೆ.
Friends, good evening. ಎಲ್ಲರೂ ಏನು ಮಾಡ್ತಾಯಿದ್ದೀರಾ? ನಾನು ಈಗ ಒಂದು ಹಾಫ್ ಆನ್ ಅವರ್ ಹಾಗೆ ಸುಮ್ಮನೆ ಕೂತಿದ್ದೆ, because ಊಟ ಮಾಡ್ಕೊಂಡು ಬಂದೆ. ಇವತ್ತು ಆ್ಯಕ್ಚುಲಿ ಬಾಕ್ಸ್ ತಂದಿಲ್ಲ. ಬೆಳಗ್ಗೆ ವಿಡಿಯೋದಲ್ಲಿ ಹೇಳ್ದಂಗೆ ಉಪ್ಪಿಟ್ಟು ಮಾಡಿದ್ದೆ, ಮಕ್ಳಿಗೆ ಮಾತ್ರ ಮಾಡಿದ್ದೆ ಬೆಳಗ್ಗೆ ಟಿಫನ್ಗೆ. ನಾನು ಇಲ್ಲೇ ಏನಾದರೂ ತಿನ್ಕೊಳ್ಳೋಣ ಅಂತ ಬಂದೆ. ಇಲ್ಲ ಆ್ಯಕ್ಚುಲಿ ಅಕ್ಕಪಕ್ಕ ಎಲ್ಲೂ ಹೋಟ್ಲಿರಲಿಲ್ಲ, ಬಟ್ ಇವಾಗ ಗೊತ್ತಾಯಿತು ಹೋಟ್ಲಿದೆ ಅಂತ. ಸೊ ಇವತ್ತು ಬಿಡು ನಡೆಯುತ್ತೆ ಅಂದ್ಬಿಟ್ಟು ಇಲ್ಲಿ ಬಂದು ಜೋಳದ ರೊಟ್ಟಿ ತಿಂದು ಒಂದು ಸ್ವಲ್ಪ ರೈಸ್ ಹಾಕಿಸ್ಕೊಂಡು ತಿಂದೆ, ಚೆನ್ನಾಗಿತ್ತು ಟೇಸ್ಟು. ಸೊ ಇವಾಗ ಟೈಮ್ ಒಂದು ನಾಲ್ಕು ನಾಲ್ಕೂವರೆ ಆಗಿರ್ಬೋದೇನೋ. ನನಗೆ ಇಲ್ಲೊಂದು ಹಾಫ್ ಆನ್ ಅವರ್ ಹೊರಗಡೆ ಹೋಗೋ ಕೆಲಸ ಇದೆ. ಏಂತಿಗೆ ಅಂತಂದರೆ ಇಲ್ಲಿ ಏನಂತಾರೆ ಬೆಣ್ಣೆನೋ ತುಪ್ಪನೋ ಏನೋ ಗೊತ್ತಿಲ್ಲ, ತುಪ್ಪ ಸಿಗುತ್ತಂತೆ, ಫ್ರೆಶ್ ಆಗಿರೋದು, ಚೆನ್ನಾಗಿರೋದು, ಟೇಸ್ಟ್ ಚೆನ್ನಾಗಿರುತ್ತಂತೆ, ನನಗೂ ಗೊತ್ತಿಲ್ಲ. ಮುಂಚೆ ಎಲ್ಲ ನಾನು ಏನಂತಾರೆ ಕ್ಲಬ್ಗೆ ಹೋಗ್ತಿದ್ನಲ್ಲ, ಕ್ಲಬ್ಬಲ್ಲಿ ಒಬ್ಬರು ಅಂಕಲ್ ತಂದು ಕೊಡ್ತಿದ್ರು. ಪ್ರತಿ ಸಲನೂ ನಾನು ತುಪ್ಪ ಅವ್ರ ಹತ್ರನೇ ತೊಗೋತಾ ಇದ್ದೆ. ನಾ ಅದಾದಮೇಲೆ ಅದಕ್ಕೂ ಬಿಫೋರು ನಿಮಗೆ ಯೂಟ್ಯೂಬ್ ವೀಡಿಯೋಸಲ್ಲಿ ಹೇಳಿದ್ದೀನಿ, ಒಂದು ಸಲ ಮೈಸೂರು ವಿಸಿಟ್ ಆಗ್ದಾಗ ಚೆನ್ನಪ್ಪ ಅಂಕಲ್ ಅಂತ ಅವರು ಬೆಣ್ಣೆ ತಂದು ಕೊಡ್ತಿದ್ರು, ತುಪ್ಪ ಮಾಡಿಸ್ಕೊತಾ ಇದ್ದೆ. ಇವಾಗಂತೂ ತುಪ್ಪದ ರೇಟ್ ಕೇಳಬೇಕಾ, ಅದು ಒರಿಜಿನಲ್ ತುಪ್ಪನೋ ಏನೋ ಗೊತ್ತಿಲ್ಲ, ಬಟ್ ನಾನು ತುಪ್ಪ ತೊಗೊಳೋದಿಲ್ಲ, ರೇರು. ಜಿ ಆರ್ ಬಿ ಒಂದು ತೊಗೋತೀನಿ, ಅದು ಬಿಟ್ಟರೆ ನಂಗೆ ತುಪ್ಪ ಸ್ಟಾಕ್ ಇರಬೇಕು ಫ್ರೆಂಡ್ಸ್. ನಂಗೆ ಈಗ ಹೆಲ್ತ್ ಕಾನ್ಸಿಯಸ್ ಬಗ್ಗೆ ಗೊತ್ತಾಗ್ಬಿಟ್ಟು ಈಗ ಏನೋ ತುಪ್ಪ ಇಲ್ಲ ಅಂದರೆ ಏನೋ ಕಳ್ಕೊಂಡಂಗೆ ಅನಿಸುತ್ತೆ. ಎಲ್ಲ ಅಂದರೆ ಮೂರೊತ್ತು ಊಟದಲ್ಲೂ, ಬೆಳಗ್ಗೆ ಟಿಫನ್ ಆಗಲಿ, ಮಧ್ಯಾಹ್ನ ಊಟ ಆಗಲಿ, ನೈಟ್ ಊಟ ಆಗಲಿ, ಮೂರೊತ್ತು ಊಟದಲ್ಲಿ ಟೂ ಸ್ಪೂನ್ ತುಪ್ಪ ಬಾಡಿ ಒಳಗಡೆ ಹೋದರೆ ತುಂಬ ಒಳ್ಳೆಯದು. ಈಗ ಆಲ್ಮೋಸ್ಟ್ ಸುಮಾರು ದಿನಗಳೇ ಆಗೋಯ್ತು ನಾನು ತುಪ್ಪ ತೊಗೊಂಡಿಲ್ಲ. ಇಲ್ಲಿ ಸಿಗುತ್ತೆ ಅಂತ ಹೇಳಿದ್ರಲ್ಲ, ನಾಲ್ಕು ಗಂಟೆಗೆ ಓಪನ್ ಆಗುತ್ತಂತೆ, ನೋಡೋಣ, ಹೋಗಿ ತೊಗೊಬರ್ಬೇಕು. ಮತ್ತು ಆಯಿಲ್ ತೊಗೊಬರ್ಬೇಕು, ಹೇರ್ ಆಯಿಲು. ಸೊ ಹೋಗೋಣ, ತೊಗೊಂಡು ಬರ್ತೀನಿ. ಈಗ ಹೋಗ್ತಾ ಇದ್ದೀನಿ, ತುಪ್ಪ ಸಿಗುತ್ತಾ ಇಲ್ವಾ ನೋಡುವ. ಅಂಗಡಿ ಇದೆ, ಬಟ್ ಅಂಗಡೀಲಿ ಯಾರೂ ಇಲ್ಲ ಫ್ರೆಂಡ್ಸ್. ಅವರಿಗೆ ಈ ನಮ್ ಇಲ್ಲಿ ನಂಬರ್ ಇತ್ತು, ಸೊ ಅವ್ರಿಗೆ ಕಾಲ್ ಮಾಡಿದ್ದೀನಿ. ಈಗ ಬರ್ತಾ ಇದ್ದೀನಿ, ಒಂದು ಐದು ನಿಮಿಷ ಅಂತ ಅಂದರು. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ. ಈ ಅಂಗಡಿ ಅಡ್ರೆಸ್ ಬೇಕು ಅಂದರೆ ಕಮೆಂಟ್ ಮಾಡಿ. ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ, ಅವಿ ಹೇಳಿದ್ದು ಇಲ್ಲಿ ಪ್ಯೂರ್ ಗೀ ಮತ್ತು ಮತ್ತು ಬೆಣ್ಣೆ ಸಿಗುತ್ತೆ ಅಂತ. ನೋಡೋಣ
ಫ್ರೆಂಡ್ಸ್, ಈಗ ನಾವು ಜುಡಿಯೋಗೆ ಬಂದಿದ್ದೀವಿ, ಯಾಕಂದರೆ ನಮ್ಮ ಅಮ್ಮಗೆ ಬಟ್ಟೆ ತೊಗೊಳಕ್ಕೆ. ಸೊ ಟ್ರಯಲ್ಗೆ ಹೋಗಿದ್ದಾರೆ. ಸೊ ಬಂದಮೇಲೆ ನಿಮಗೆ ಡ್ರೆಸ್ಸಸ್ ಒಂದು ಆರು ಡ್ರೆಸ್ಸಸ್ ಸೆಲೆಕ್ಟ್, ಅಂದರೆ ಆರು ಅಂದರೆ ಲೈಕ್ ಒನ್ ಟೂ ಜೀನ್ಸಸ್ಗೆ ಲೈಕ್ ಫೋರ್ ಏನೋ ಶರ್ಟ್ನ ಇದು ಮಾಡಿರೋದು. ನೋಡ್ಕೊಬರಲಿ, ಚೆನ್ನಾಗಿದೆ ಎಲ್ಲ. ಅದಕ್ಕೆ
ನೋಡಿ ಫ್ರೆಂಡ್ಸ್, ಮಾಡ್ರನ್ ಮಾಮ್.
ಇದೊಂದು ಸೈಜ್.
ಹ್ಞೂ ಇದು ಇನ್ನೊಂದು ಡ್ರೆಸ್ಸು ಫ್ರೆಂಡ್ಸ್. ಇನ್ನೊಂದು ಸೈಜ್ ಬೇಕಲ್ಲ, ಅದು ಕೊಡ್ರಿ. ಅದಿಲ್ಲಿ ಚೆನ್ನಾಯ್ತಲ್ಲ ಇದು.
ಫ್ರೆಂಡ್ಸ್, ಇದು ಇನ್ನೊಂದು ಡ್ರೆಸ್ಸು ಚೆನ್ನಾಗಿದೆಯಾ? ಯಾವುದು ಡ್ರೆಸ್ ನಿಮ್ಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ, ಓಕೆನಾ? ಅದೇ ಅದೆಷ್ಟೇನು ಹೇಳ್ರಿ, wide leg pant jeans. Wide leg ಅಂದರೆ ನಿಮ್ದು ಅಷ್ಟೊಂದು ಇದಾಗಲ್ಲ. ನೋಡಿ ಫ್ರೆಂಡ್ಸ್, ತೊಗೊಂಡಿರೋದು ಈ ಡ್ರೆಸ್ಸು ಆಯಿತಾ? ಇರಿ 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 ಮೇಡಮ್ ಜಿ, ಇಷ್ಟು ಯೂಸ್ ಮಾಡಿರೋದು ಇವರೇ ಫ್ರೆಂಡ್ಸ್. ಇನ್ನೂ ಪಾಪಚಿ ಅವರೆಲ್ಲ ಮರ್ಚಿಕ್ಕಿದ್ರು, ಇವಾಗ ಇನ್ನೊಂದು ನೋಡೋಕೆ ಹೋಗ್ತಾವ್ರೆ. ತಾಯಿ ಇನ್ಯಾವುದು? ನಮ್ಮ ಬ್ಯೂಟಿ ಕ್ವೀನ್. ಅಷ್ಟೆಲ್ಲ ನೋಡಿದ್ರು, ತೊಗೊಂಡಿರೋದು ಒಂದು ಜೀನ್ಸ್.
ಫ್ರೆಂಡ್ಸ್, ನನಗೆ ಇಷ್ಟ ಆಗಿಲ್ಲ, ನನಗೆ ಕಂಫರ್ಟಬಲ್ ಆಗಿಲ್ಲ.
ಇದಕ್ಕೇನಂತೀರಾ?
ಸುಮ್ಮನೆ ತೊಗೊಂಡು ಹಂಗೆ ಇಡಲ್ಲ ನಾನು.
ಬಿಲ್ಲಿಂಗ್ ಆಯಿತು ಫ್ರೆಂಡ್ಸ್. ಅದೊಂದು ಶರ್ಟ್ ಇದೆ, ಅದನ್ನು ತೊಗೊಳ್ರಿ ಅಂತ ನಾನು, ಅವರು ನೋಡೋಣ ನೋಡೋಣ ತೊಗೋಬಿಡಮ್ಮ. ಅದೇ ಶರ್ಟ್ ಫ್ರೆಂಡ್ಸ್, ಚೆನ್ನಾಗಿದೆ ಬಟ್ ತೊಗೊಂಡ್ರು ಫ್ರೆಂಡ್ಸ್ ಆ ಶರ್ಟ್ ನಾನು. ನೋಡಿ ಫ್ರೆಂಡ್ಸ್, ಎಲ್ಲ ತೊಗೊಂಡ್ಮೇಲೂ ಇನ್ನೂ ನೋಡ್ತಾವ್ರೆ. ಹುಡುಗಿರ್ಗೆ ಡ್ರೆಸ್ ಹುಚ್ಚು ಅಂತ ಇರುತ್ತೆ, ಇವ್ರ ಥರ. ಯಪ್ಪ, ಹುಡುಗಿರ್ಗೆ ಡ್ರೆಸ್ ಹುಚ್ಚಿರುತ್ತೆ, ಇವ್ರ ಥರನಾ ಅಂತ ಅಂದೆ. ಈಗ ನೋಡ್ರಿ ಹೊಸದಾಗಿ ಹಾಕಿದ್ದು ಮಾ ನೋಡಿ, ಇದು ಎಷ್ಟು ಸಖತ್ತಾಗಿದೆ ಫ್ರೆಂಡ್ಸ್, ಇಷ್ಟ ಆಯ್ತಿದು.
ಫ್ರೆಂಡ್ಸ್, ಏನು ಗೊತ್ತಾ, ನಾನು ಒಂದು ಪ್ಯಾಂಟ್ ಹುಡುಕ್ತಾ ಇದ್ದೆ, ಜೀನ್ಸ್ ಪ್ಯಾಂಟು ಒಂಥರ ಫ್ರೀ ಸೈಜಲ್ಲಿ. ಅದು ಹುಡುಕ್ ಇವತ್ತೇ ಫಸ್ಟ್ ಟೈಮು ಅನ್ಕೋತಾ ಇದ್ದೆ ತೊಗೋಬೇಕು ಅಂತ, ಬಟ್ ಇವತ್ತು ಹುಡುಕ್ಬಿಟ್ಟು ತೊಗೊಳ್ಳೋಣ ಅಂತ ಬಂದೆ. ಬಟ್ ನಾನು ಹೈಟ್ ಕಡಿಮೆ ಇರೋದ್ರಿಂದ ಸೈಜು ಮ್ಯಾಚ್ ಆಗ್ತಾ ಇರಲಿಲ್ಲ, ಇದಕ್ಕೆ ಇಷ್ಟು ಹೊತ್ತಾಯಿತು. ಹಂಗೂ ಹಿಂಗೂ ಸ್ವಲ್ಪ ಸಿಮಿಲರ್ ಅದೇ ಥರ ಪ್ಯಾಂಟ್ ಸಿಕ್ತು, ಟ್ರೈ ಮಾಡಿದೆ, ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಅದನ್ನು ತೊಗೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತು ಶಾಪ್ ಹತ್ರ ಹೋಗ್ತಿಲ್ಲ, because ನಾನು ಆಯಿಲೆಲ್ಲ ತೊಗೊಂಡಿದ್ದೀನಿ. ಅದನ್ನು ಇವತ್ತು ಕೊಬ್ಬರಿ ಎಣ್ಣೆಗೆ ಏನೇ ನನಗೆ ಇವಳ ಜೊತೆ ಹೋಗೋಕ್ಕೆ ಭಯ, ಬಟ್ ಹೆಲ್ಮೆಟ್ ಹಾಕಿಲ್ಲ, ಇಲ್ಲೇ ಪಕ್ಕದಲ್ಲಿರೋದು ಮನೆ ಅಂತ. ನೀವೆಲ್ಲರೂ ಹೆಲ್ಮೆಟ್ ಹಾಕೊಳ್ಳಿ. ಒಂದು ಫೈವ್ ಮಿನಿಟ್ಸಲ್ಲಿ ಮನೆ ರೀಚ್ ಆಗ್ತೀವಿ. ಫೈವ್ ಮಿನಿಟ್ಸ್ ಅಲ್ಲ, ಟೂ ಮಿನಿಟ್ಸಲ್ಲಿ ಮನೆ ರೀಚ್ ಆಗ್ತೀವಿ. ಜೀವ ಕೈಯಲ್ಲಿ ಹಿಡ್ಕೊಂಡು ಬಂದಿರ್ತೀನಿ ನಾನು ಅವಳ ಜೊತೆ ಬಂದರೆ. ಸೊ ಈಗ ಟೈಮು ಎಷ್ಟಾಗಿದೆ ಗೊತ್ತಿಲ್ಲ. ಏನಂತಿದ್ದೆ ನಾನು, ಅವಳು ಗಾಡೀಲಿ ಬರ್ತಿದ್ಲಲ್ಲ, ವೀಡಿಯೋ ಮಾಡೋದು ತಪ್ಪು ಆ್ಯಕ್ಚುಲಿ, ನನಗೆ ಮೊದಲೇ ಭಯ. ಈಗ ಆಯಿಲ್ ಮಾಡಬೇಕು, ಕೊಬ್ಬರಿ ಎಣ್ಣೆ ತಂದಿದ್ದೀನಿ. ಅಂದರೆ ಏನಂತಾರೆ, ಗಾಣದ ಅಂಗಡಿ ಅಂತ ಹೇಳ್ತಾರೆ ಗೊತ್ತಾ, ಆಯಿಲ್ ಪ್ರಿಪೇರ್ ಮಾಡ್ತಾರಲ್ಲ, ಅಲ್ಲಿ ಹೋಗಿ ತಂದಿದ್ದೀನಿ. ಈಗ ಅದ್ರದ್ದು ಅದ್ರದ್ದು ವಿಡಿಯೋ ಮಾಡ್ತೀನಿ, ಏನೇನು ಆಯಿಲಿಗೆ ಹಾಕ್ತೀನಿ ಅಂತ. ಆ್ಯಕ್ಚುಲಿ ನಾನು ಮುಂಚೆ ಎಲ್ಲ ಮಾಡಿಟ್ಕೋತಿದ್ದೆ, ಸೋನುದು ಹೇರ್ ಸಕ್ಕತ್ತಾಗಿ ಬರ್ತಿತ್ತು. ಮುಂಚೆ ನಾನು ಆ ಥರ ಆಯಿಲ್ ಮಾಡಿಕೊಂಡು ಅವಳಿಗೆ ವಾರಕ್ಕೆ ಎರಡೇ ಸಲ ಸ್ನಾನ ಮಾಡಿಸ್ತಿದ್ದಿದ್ದು. ಈಗ ಸ್ವಲ್ಪ ದೊಡ್ಡವಳಾದ್ಲು ಅಂತ ಬಿಟ್ಟೆ, ಕೂದಲೆಲ್ಲ ಉದುರಿಸ್ಕೊತಾವಳೆ. ಅದಕ್ಕೆ ಸೊ ನಾನೇ ಮಾಡಿಬಿಡೋಣ ಆಯಿಲು ಅಂತ ಈಗ ಮಾಡಬೇಕು.
ಹೊಟ್ಟೆ ಬೇರೆ ಹಸಿತಾ ಇದೆ ಫ್ರೆಂಡ್ಸ್. ನಾನು ಆ್ಯಕ್ಚುಲಿ ಸಂಜೆ ಹೊತ್ತು ಏನೂ ತಿನ್ನಲ್ಲ, ಬಟ್ ಏನು ಮಾಡೋದು ಗೊತ್ತಿಲ್ಲ. You don't talk with me. No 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 no, ನಂದು ಬಿಡು. ನೀನು ನಾನು ಬೆಳಗ್ಗೆ ನಾನು ನಿನ್ನ ಹತ್ರ ಏನಂತ ಹೇಳು, ನನ್ನ ಹತ್ರ ನೀನು ಮಾತಾಡಬೇಡ ಅಂದಿದ್ದೀನಿ.
ಏನು
ನಂದು ಬಟ್ಟೆ Perfume smell.
ಸ್ಮೆಲ್ಲು?
Friends, ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಯಿಲ್ಗೆ ಏನೇನು ಬೇಕೆಲ್ಲ ರೆಡಿ ಮಾಡಿಕೊಂಡು ನಿಮಗೆ ಸಿಗ್ತೀನಿ. ಆಯಿಲ್ಗೆ ಏನೇನು ಹಾಕ್ತೀನಿ ಅಂತ ನಿಮಗೂ ತೋರಿಸ್ತೀನಿ. Okay.
Modern mummy is seeing serial. Seema ಚಪ್ಪಮ್ಮ ಏನಮ್ಮ
ಫ್ರೆಂಡ್ಸ್, ನನಗೇನಾದ್ರು
ಅಮ್ಮನಂತೆ ಮಗ,
ಇರಿ ಫ್ರೆಂಡ್ಸ್ ಒಂದು ನಿಮಿಷ.
ಅಮ್ಮನಂತೆ ಮಗ, ಅಮ್ಮನಂತೆ ಮಗ.
ಹ್ಞೂ ಹೇಳಿ. ಹಾಂ ಮಾ, ನಿಮ್ಮಂತ ನಿಮ್ಮ ಥರ ಅಂತೆ ನಿಮ್ಮ ಮಗ.
ಇನ್ನೇನು ನಿನ್ನ ಥರ ಹೋಗ್ಬೇಕು.
ಅಯ್ಯೋ,
ಬಿಡು, ತಿನ್ನ ಬಿಡು.
ಅಂದರೆ ನಿಮ್ಮ ಥರ ಅವನು ಫುಲ್ ಕ್ಲೀನ್ ಅವನು.
ಕ್ಲೀನ್ ಇಲ್ಲ ತಿನ್ನೋದ್ರಲ್ಲೆಲ್ಲ ನಾನು ಮೀರಿಸ್ತಾನೆ ಅವನು.
ಹ್ಞೂ ಹ್ಞೂ ಹೇಳ್ರಿ.
ಫ್ರೆಂಡ್ಸ್, ಬಂದಿದ ತಕ್ಷಣ ಹೊಟ್ಟೆ ಹಸಿತಾಯಿತು. ನಾನು ಬೆಳಗ್ಗೆ ಉಪ್ಪಿಟ್ಟು ಬೇಡ ಅಂತ ಬಾಕ್ಸ್ ಕಟ್ಕೊಂಡು ಹೋಗ್ಲಿಲ್ಲ. ಈಗ ಅದೇ ಉಪ್ಪಿಟ್ಟನ್ನ ನಾನು ತಿಂತಾ ಇದ್ದೀನಿ.
ಹ್ಮ್ ಇನ್ನು
ಉಪ್ಪಿಟ್ಟು ಹಾಕಿರೋದಕ್ಕೆ ಆಗಿರೋದಕ್ಕೆ ಬಿಟ್ಟಿದ್ದಾರೆ ಊಟ.
ನಾವು ತಿಂದಿಲ್ಲ.
ಉಪ್ಪಿಟ್ಟು ಅಲ್ದಿರ ಬೇರೆ ಏನೇ ಚಿಕನ್ ಅಲ್ಲ ಅಂದರೂ ಬೇರೆ ಅನ್ನ ಸಾಂಬಾರು ಇದ್ದಿದ್ರು ನಮಗೆ ತಿನ್ನೋಕೆ ಊಟನೇ ಇರ್ತಿರ್ಲಿಲ್ಲ.
ಚಿಕನ್ ಆಗಿದ್ರೆ ಬಾಚ್ಕೊಂಡು ಬಾಚ್ಕೊಂಡು ತಿಂತಿದ್ವಿ.
ಅವನೇ ಹೇಳ್ತಾನಲ್ಲ.
ಫ್ರೆಂಡ್ಸ್, ಈಗ ತುಂಬ
ಶಾ ಶಾ ಶಾ
ಒಂದ್ ನಿಮಿಷ ಮಮ್ಮಿ, ನಾಳೆ ಪನ್ನೀರ್ ಮಾಡು.
ಗೀರ ನಾಳೆ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ.
ಅದಕ್ಕೆ ಪನ್ನೀರ್ ಹಾಕಿ. ಮಮ್ಮಿ, ಪ್ಲೀಸ್ ಮಮ್ಮಿ, ಪನ್ನೀರ್ ತಿನ್ಬೇಕಂತ ಇಷ್ಟ.
ನೋಡೋಣ ನೋಡೋಣ ನೋಡಿ, ತಿನ್ನೋಕ್ಕೂ ಬಿಡಲ್ಲ. ಆಲ್ಮೋಸ್ಟ್ ಎಂಟೂವರೆ. ಪಾಪ ನನ್ನ ಗಂಡ ಒಬ್ಬರೇ ಇರ್ತಾರೆ, ಏನು ಮಾಡ್ತಾರೆ? ಅಪ್ಪನ ಕಾಲ್ ಮಾಡಿ.
ಮಮ್ಮಿ, ಚಿಕನ್ ತಗೊಬನ್ನಿ.
ಹ್ಞೂ ಮಮ್ಮಿ.
ಹ್ಞೂ, ನಿಮಗೆ ಅಂತಿರೋದು.
ಫ್ರೆಂಡ್ಸ್, ಏನು ಗೊತ್ತಾ, ಬಂದಿದ ತಕ್ಷಣ ಉಪ್ಪಿಟ್ಟು ತಿನ್ನ, ಉಪ್ಪಿಟ್ಟು ತಿಂದಿದ ತಕ್ಷಣ ನೋಡಿ ಪಾತ್ರೆ ಎಲ್ಲ ತೊಳೆದಿಟ್ಟೆ, ಅಡುಗೆ ಮನೆ ಕ್ಲೀನ್ ಮಾಡಿದೆ. ಈಗ ಎಣ್ಣೆಗೆ ರೆಡಿ ಮಾಡ್ಕೋಬೇಕು. ನೋಡಿ, ಸೋನುಗೆ ಎಲ್ಲ ಹೇಳಿದೆ ಏನೇನು ಬೇಕು ಅಂತ ಎಲ್ಲ ತಂದಿಟ್ಟಿದ್ದಾರೆ. ಈಗ ಇದನ್ನು ನೀಟಾಗಿ ಎಣ್ಣೆ ಮಾಡ್ಕೊಳ್ಳೋದು. ನೋಡಿ ಏನೇನು ಮಾಡ್ತೀನಿ, ಏನೇನು ಹಾಕ್ತೀನಿ ಅಂತ. ಫ್ರೆಂಡ್ಸ್, ಈಗ ಬಾಣಲಿ ಕಾದಿದೆ. ಆ್ಯಕ್ಚುಲಿ ನಾನು ಆಫ್ ಮಾಡಿಬಿಟ್ಟಿದ್ದೆ. ಈಗ ಕೊಕೊನೆಟ್ ಆಯಿಲು ನಾನು ಕಾಣಿಸ್ತಿಲ್ಲಲ್ಲ,
ಹಿಂದೆ ಹಿಂದೆ ಹಿಂದೆ
ಕಾಣಿಸ್ತಿದ್ಯಾ? ಒಂದು ಲೀಟ್ರು ಕೊಕೊನೆಟ್ ಅಂದರೆ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಸೋನು ಬಾಯ್ಲಿ
ಆಗ್ತಾ ಇದೆ ಆಗ್ತಾ ಇದೆ, ನೋಡ್ತಾ ಇದ್ದೀನಿ ಬಿಡ್ರಿ.
ಫುಲ್ಲು ಹಾಕೋತೀನಿ ನಾನು. ಇದೊಂದು ಸ್ವಲ್ಪ ಕುದೀಲಿ. ಫ್ರೆಂಡ್ಸ್, ಇದು ಕಾಯ್ತಾ ಇದೆ ಎಣ್ಣೆ, ಘಮ್ ಅಂತ ಸ್ಮೆಲ್ ಬೇರೆ ಬರ್ತಾ ಇದೆ. ಇದಕ್ಕೆ ನಾನು ಆಲಿವ್ ಆಯಿಲ್ ಹಾಕೋತಾ ಇದ್ದೀನಿ, ಮತ್ತು ಬಾದಾಮ್ ಆಯಿಲ್ ಹಾಕೋತಾ ಇದ್ದೀನಿ.
ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಇದು ಕಪ್ಪು ಜೀರಿಗೆ, ಇದನ್ನು ಹಾಕೋತಾ ಇದ್ದೀನಿ. ಮೆಂತ್ಯ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಒಂದು ನಾಲ್ಕು ಲವಂಗ ಹಾಕೋತಾ ಇದ್ದೀನಿ. ನೋಡಿ, ಇಷ್ಟು ಚಕ್ಕೆ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಈಗ ಇದಕ್ಕೆ ನಾನು ಗರಿಕೆ ಸೊಪ್ಪು ಇಷ್ಟು ಹಾಕೊತಾ ಇದ್ದೀನಿ. ಫ್ರೆಂಡ್ಸ್, ಇದು ಚೇಪೆಕಾಯಿ ಎಲೆ, ಚೇಪೆಕಾಯಿ ಎಲೆನ ಇದಕ್ಕೆ ಹಾಕೋತಾ ಇದ್ದೀನಿ. ಮತ್ತೆ ಫ್ರೆಂಡ್ಸ್, ಈಗ ಇದು ದಾಳಿಂಬ್ರೆ ಎಲೆ, ಈ ದಾಳಿಂಬ್ರೆ ಎಲೆನ ಇದಕ್ಕೆ ಹಾಕೋತಾ ಇದ್ದೀನಿ.
Received one hundred seventy rupees on Paytm.
ಇದು ದಾಸವಾಳ ಎಲೆ ನನಗೆ ಇಷ್ಟೇ ಸಿಕ್ಕಿರೋದು, ಇದನ್ನು ಅಷ್ಟೇ ಇದಕ್ಕೆ ಹಾಕೋತಾ ಇದ್ದೀನಿ. ಮತ್ತೆ ಇದು ವಿಳ್ಯದೆಲೆ ಇಷ್ಟು ಹಾಕೋತಾ ಇದ್ದೀನಿ, ಒಂದು ಹತ್ತು ಎಲೆ. ಮತ್ತೆ ದಾಸವಾಳದ ಹೂವು ನನಗೆ ಇಷ್ಟೇ ಸಿಕ್ಕಿರೋದು, ಇನ್ನೂ ಜಾಸ್ತಿ ಸಿಕ್ಕಿದ್ರೆ ಒಳ್ಳೆಯದು, ಜಾಸ್ತಿ ಹಾಕಿದ್ರೆ ಒಳ್ಳೆಯದು. ಫ್ರೆಂಡ್ಸ್, ಈಗ ನೋಡಿ ಇಷ್ಟು ಕರಿಬೇವು ಹಾಕೋತಾ ಇದ್ದೀನಿ, ಇನ್ನೂ ಜಾಸ್ತಿ ಹಾಕೊಂಡ್ರು ಒಳ್ಳೆಯದು, ಚೆನ್ನಾಗಿರುತ್ತೆ. ಕರಿಬೇವನ್ನ ಲಾಸ್ಟಲ್ಲಿ ಹಾಕೊಳ್ಳಿ, ಯಾಕೆಂದರೆ ಹಾರುತ್ತೆ. ಫ್ರೆಂಡ್ಸ್, ಈಗ ಲಾಸ್ಟಲ್ಲಿ ನೆಲ್ಲಿಕಾಯಿ ಹಾಕೋತಾ ಇದ್ದೀನಿ, ಯಾಕೆಂದರೆ ಇದರಲ್ಲಿ ನೀರಿನ ಕ್ವಾಂಟಿಟಿ ಇರೋದ್ರಿಂದ ಚಿನ್ನ ಅಂದರೆ ಸಿಡಿಯುತ್ತೆ, ಅದಕ್ಕೆ ಲಾಸ್ಟಲ್ಲಿ ಹಾಕೋಬೇಕು. ಫ್ರೆಂಡ್ಸ್, ನಾನು ಒಂದು ಈರುಳ್ಳಿ, ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಇದನ್ನು ಅಷ್ಟೇ ಲಾಸ್ಟಲ್ಲಿ ಹಾಕೋಬೇಕು. ಈಗೆಲ್ಲ ಹಾಕಿದ್ದಾಯ್ತು, ಸ್ವಲ್ಪ ಕುದಿಬೇಕು. ನೋಡಿ ಕುದೀತಾ ಇದೆ, ಹಿಂಗೆ ಕುದ್ರೆ ಆಯಿತು ಅಂತ. ಫ್ರೆಂಡ್ಸ್, ಇವಾಗ ಹತ್ತು ಮುಕ್ಕಾಲು. ಇವರು ಇಲ್ಲಿ ಇವಾಗ ನೋಡಿ ಅವಾಗ್ಲಿಂದ ಕುತ್ಕೊಂಡು ಟಿ ವಿ ನೋಡ್ತಾಯಿದ್ರು, ಇವಾಗ ಕೂತಿದ್ದಾರೆ ಬರೆಯೋದಕ್ಕೆ. ಸೊ ನಾನು ಎಲ್ಲ ಕೆಲಸ ಮುಗೀತು ಫ್ರೆಂಡ್ಸ್, ಅಡುಗೆ ಮನೆ ಕ್ಲೀನ್ ಮಾಡಿ, ಆಯಿಲ್ ಮಾಡಿ, ಪಾತ್ರೆ ಎಲ್ಲ ತೊಳೆದೆ. ಈಗ ಟೈಮ್ ಹತ್ತು ಮುಕ್ಕಾಲು, ಹತ್ತು ಮುಕ್ಕಾಲಲ್ಲ ಫ್ರೆಶ್ ಕುಡಿತಾ ಇದ್ದೀನಿ. Because ನಾನು ಬಂದಿದ ತಕ್ಷಣ ಉಪ್ಪಿಟ್ಟು ತಿನ್ನಲ್ಲ, ಅದೊಂಥರ ಡೈಜೆಷನ್ ಆಗಿಲ್ಲ, ಆಗಲಿ ಅಂತ ಫ್ರೆಶ್ ಕುಡಿತಾ ಇದ್ದೀನಿ. ನಮ್ಮ ಡುಮ್ಮ ಇನ್ನೂ ಬಂದಿಲ್ಲ, ಹತ್ತು ಮುಕ್ಕಾಲಾಗಿದೆ, ಇನ್ನೂ ನಾನು ಫೋನ್ ಮಾಡಿಲ್ಲ. ಎಲ್ಲಿದ್ಯಾ, ಏನು ಮಾಡ್ತಿದ್ಯಾ, ಹೇಗಿದ್ದಾರೆ ಕಸ್ಟಮರು, ಅಂದರೆ ಕ್ರೌಡ್ ಇದ್ದಾರಾ, ಹೇಗೆ ಏನು ಅಂತ ಆವಾಗಲಿಂದ ಬ್ಯುಸಿ ಆಗಿಬಿಟ್ಟಿದೆ. ಈಗ ಕಾಲ್ ಮಾಡಿ ಕೇಳಬೇಕು ಮುಗೀತಾ ಬರ್ತಿದ್ಯಾ ಅಂತ.
ತಲೆಗೆ ಬೇರೆ ಎಣ್ಣೆ ಹಾಕೋಬೇಕು. ಅಂದರೆ ಆ ಆ ಎಣ್ಣೆ ಹಚ್ಚೋಕ್ಕಾಗಲ್ಲ, ಅದು ಫುಲ್ಲು ಇನ್ನೂ ಬಿಸಿ ಆರೋವರೆಗೂ ಹಚ್ಚೋಕ್ಕಾಗಲ್ಲ. ಅದೇನಿದ್ರು ನಾಳೆ ಬೆಳಗ್ಗೆ ಹ್ಞೂ ಬೇರೆ ಎಣ್ಣೆ ಇದೆ, ಅದನ್ನು ಹಚ್ಕೋಬೇಕು.
ಹಚ್ಕೊಂಡ್ರೆ ಆಮೇಲೆ ತಲೆ ಎಲ್ಲ ಸುತ್ತಿ
ನಾಳೆ ನಾನು ಸ್ನಾನ ಮಾಡಬೇಕಲ್ವ. ಇವಾಗ ಇತ್ತೀಚೆಗೆ ಸ್ವಲ್ಪ ಒಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ, ನಮ್ಮ ಹರ್ಷಿ ಹೇಳ್ಕೊಟ್ಟಿದ್ದು. ನನಗದು ಆ್ಯಕ್ಚುಲಿ ಗೊತ್ತಿತ್ತು, ಬಟ್ ಆದ್ರೂ ಏನೇ ಗೊತ್ತಿದ್ರೂ ಅದನ್ನು ಅಳವಡಿಸ್ಕೊಳಕ್ಕಾಗಲ್ಲ ನೋಡಿ. ಯಾರೋ ಒಬ್ಬರು ಹೇಳಿ ಹೇಳೋರು ಇರಬೇಕು. ನಂದು ಕೂದಲು ಫುಲ್ಲು ಡ್ಯಾಮೇಜಸ್ ಆಗಿದೆ, ಹೇರ್ ಫಾಲ್ ಆಗ್ತಿದೆ ಅಂದರೆ ಎಷ್ಟು ತುಂಬ ದೊಡ್ಡದಿತ್ತು ಕೂದಲು ಆ್ಯಕ್ಚುಲಿ ನಂದು. ಅವಾಗೆಲ್ಲ ವೀಡಿಯೋ ಮಾ ದೊಡ್ಡದು ಹಾಂ ಉದ್ದಾಯಿತು.
ನೋಡು, ಉದ್ದ ಇತ್ತು.
ಯಾಕಂದರೆ ನಿದ್ದೆ ಬರ್ತಿದೆ ಫ್ರೆಂಡ್ಸ್, ಅದಕ್ಕೆ ನಿದ್ದೆಗಣ್ಣಲ್ಲಿ ಏನೇನೋ ಮಾತಾಡ್ತಾ ಇದ್ದೀನಿ. ಉದ್ದ ಆಯಿತು, ತಿಕ್ಕಾಗಿತ್ತು, ಚೆನ್ನಾಗಿತ್ತು. ಬಟ್ ಇತ್ತೀಚೆಗೆ ನಾನು ಹೇರ್ ಕೇರ್ ಮಾಡ್ದಿರಾ, ಹೇರ್ಗೆ ಆಯಿಲು ಅಪ್ಲೈ ಮಾಡ್ತಿರ್ಲಿಲ್ಲ, ಅದಕ್ಕೊಂದು ಒಳ್ಳೆ ಶಾಂಪು ಹಾಕ್ತಿರ್ಲಿಲ್ಲ. ಮತ್ತು ಇನ್ನೊಂದು ಏನು ಮಿಸ್ಟೇಕ್ ಮಾಡಿ ಮಾಡಿದ್ದೆ ಬಿಫೋರ್ ಅಂದರೆ, ಕೂದಲು ಚೆನ್ನಾಗಿದ್ದಾಗ ಹೋಗಿ ಹೇರ್ ಕಟ್ ಮಾಡಿಸ್ಕೊಂಬಿಟ್ಟೆ. ಅವತ್ತಿಂದ ಇವತ್ತವರೆಗೂ ಬೆಳೀತಾನೆ ಇಲ್ಲ. ಎಲ್ಲರೂ ಬೈತಾರೆ, ಅಮ್ಮ ಬೈತಾರೆ, ನನ್ನ ಕೂದಲು ಹಳೆ ಕೂದಲು ಯಾರ್ಯಾರು ನೋಡಿದಿ ನೋಡಿದ್ರೋ ಅವರೆಲ್ಲರೂ ಬೈತಾರೆ ಇಷ್ಟೇ ಇಷ್ಟಾಗಿದೆ ಅಂತ. ಸೊ ಅದಕ್ಕೆ ಹರ್ಷಿ ಹರ್ಷಿ ಹೇಳಿದ ಮೇಲೆ ಸ್ವಲ್ಪ ಹೇರ್ ಕೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೆ ಇವಾಗ ಅಂದರೆ ಏನಂತಾರೆ, ಹಂಗೆ ಏನಂತಾರೆ, ಹಾಗೆ ಸ್ನಾನ ಮಾಡಲ್ಲ, ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತೀನಿ, ತಲೆಗೆ ಸ್ನಾನ ಮಾಡಿ.
ಏನು ಅದೇ ಸ್ವಲ್ಪ ಮಾಯಿಶ್ಚರ್ ಇರುತ್ತಲ್ವಾ, ಡ್ರೈಯಲ್ಲಿ ಯಾವತ್ತೂ ಸ್ನಾನ ಮಾಡಬಾರ್ದು.
ಹ್ಞೂ ಈಗ ನಾಳೆ ಬೆಳಗ್ಗೆ ಸ್ನಾನ ಮಾಡಬೇಕು ಅಂದರೆ ಬಿಫೋರ್ ಒಂದಿನ ಆಯಿಲ್ ಹಚ್ ಆಯಿಲ್ನ ಹಚ್ಕೊಂಬಿಟ್ಟು ಮಲ್ಕೊಂಬಿಟ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡ್ತೀನಿ. ಆಗ ಸ್ವಲ್ಪ ಏರ್ ಕಂಡೀಷನ್ ಸ್ವಲ್ಪ ನಾರ್ಮಲಾಗಿರುತ್ತೆ. ಇಲ್ಲ ಅಂದರೆ ಫುಲ್ಲು ಒಳ್ಳೆ ಏನಂತಾರೆ ತೆಂಗಿನ ಪರಕೆ ಆಗಲ್ವಾ, ರಫ್ ರಫು ಹಂಗಿರುತ್ತೆ. ನನಗೆ ಬಿಫೋರು ಕ್ಲಿಪ್ ಹಾಕಿದ್ರೆ ನಿಲ್ತಾನೆ ಇರಲಿಲ್ಲ, ಅಷ್ಟು ಸ್ಮೂತ್ ಆ್ಯಂಡ್ ನೈಸಾಗಿದ್ದಿದ್ದು ಕೂದಲು ಇವಾಗ ಪರಕೆ ಕಡ್ಡಿ ಥರ ಆಗೋಗಿದೆ. ಸೊ ಈಗ ಅದನ್ನು ಸರಿ ಮಾಡ್ಕೋಬೇಕು. ಒಂದಿನ ಎರಡು ದಿನದಲ್ಲೆಲ್ಲ ಸರಿ ಹೋಗಲ್ಲ, ಅದಕ್ಕೊಂದು ಆರು ತಿಂಗಳು ಒಂದು ವರ್ಷ ಬೇಕು ಟೈಮು. ಇವಾಗ ಹೇರ್ ಕೇರ್ ಸ್ಟಾರ್ಟ್ ಮಾಡಿದ್ದೀನಿ, ಒಂದು ಬಿಫೋರ್ ಒಂದು ಟೂ ಮಂತ್ಸಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ನೋಡುವ, ನಾನು ಕೂದಲು ತೋರಿಸ್ತೀನಿ ಫ್ರೆಂಡ್ಸ್ ಹೇಗಿದೆ ಅಂತ ನಿಮಗೆ ನೋಡಿ. ಇಷ್ಟೇ ಇರೋದು ಕೂದಲು, ಒಳ್ಳೆ ಇದು ನೋಡಿ. ಅದಕ್ಕೆ ಇದ್ದಾಗ ಚೆನ್ನಾಗಿ ಕೇರ್ ಮಾಡಬೇಕು ಅಂತ ಹೇಳೋದು ಅಂತ ನೋಡಿ. ಪರಕೆ ಕಡ್ಡಿ ಅಂತ ಹೇಳಿದ್ನಲ್ಲ, ಹಿಂಗೆ ನಿಂತ್ಕೊಂಡ್ಬಿಡುತ್ತೆ
ಗುರ್ಸಿ ಆಗೋದು. ಹ್ಮ್.
ಹಿಂಗೆ. ನನ್ನ ಕೂದಲು, ನನ್ನ ಫೇಸ್ಗಿಂತ ನನ್ನ ಕೂದಲು ಆ್ಯಕ್ಚುಲಿ ತುಂಬ ಇಷ್ಟ. ಹಾಂ, ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡೆ ಹೇರ್ ಫಾಲ್ ಮಾಡ್ಕೊಂಡಿರೋದು ನೀನು. ಅವಳ ಕೂದಲು ಚೆನ್ನಾಗಿತ್ತು, ಹಿಂಗೆ ತೋರಿಸಿ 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 ಹಾಳು ಮಾಡಿಕೊಂಡು. ನಾನು ಯಾರಿಗೂ ಅವಾಗ ತೋರಿಸ್ತಿರ್ಲಿಲ್ಲ, ಬಟ್ ನನಗೆ ಸೆಲ್ಫು ಅನ್ನಿಸ್ತಿತ್ತು ಚೆನ್ನಾಗಿ ಬೆಳೀತಿದೆ ಅಂತ. ಒಟ್ಲು ಟೂ ತೌಸಂಡ್ ಏಯ್ಟೀನ್ ನೈನ್ಟೀನಲ್ಲಿ. ಆಗ
ಕಂಪ್ಲೀಟ್ ಬಿಟ್ಟು ಫ್ರೆಂಡ್ಸ್, ನಮ್ಮ ಕಾಲೇಜಲ್ಲಿ ನಿನ್ ಕೂದಲು ಉದ್ದ ದಪ್ಪ ಸಕ್ಕತ್ತಾಗಿದೆ ಇದೆ ಇದೆ ಅಂದು ಅಂದು.
ಈಗ ನೋಡಿ ಇವಾಗ ಹಿಂಗಿದೆಯಾ, ಇನ್ನೊಂದು ಸಿಕ್ಸ್ ಮಂತ್ಸ್ ಆದಮೇಲೆ ತೋರಿಸ್ತೀನಿ ಹೇಗಾಗುತ್ತೆ ಅಂತ. ಯಾಕಂದರೆ ನಾನು ಹೇರ್ ಕೇರ್ ಮಾಡ್ತಾ ಇದ್ದೀನಲ್ವಾ, ನೋಡುವ ಏನಾಗುತ್ತೆ ಅಂತ. ನಿಮಗೂ ತೋರಿಸ್ತೀನಿ, ನನಗೂ ಒಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಓಕೆ ಹೇರ್ ಕೇರ್ ಮಾಡಿದ್ರೆ ಚೆನ್ನಾಗಿ ಗ್ರೋತ್ ಆಗುತ್ತೆ, ಕೂದಲು ತಿಕ್ಕಾಗುತ್ತೆ, ಸ್ಟ್ರೆಂತ್ ಇರುತ್ತೆ ಅಂತ.
ಅಲ್ಲ, ಹಂಗಲ್ಲ ಮಮ್ಮಿ.
ಆ್ಯಕ್ಚುಲಿ ಮೇಲಿಂದ ಮಾಡೋದು ಒಂದು ಏಯ್ಟಿ ಏಯ್ಟಿ ಪರ್ಸೆಂಟ್ ಅಲ್ಲ, ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಫ್ರೆಂಡ್ಸ್. ಇನ್ನು ಏಯ್ಟಿ ಪರ್ಸೆಂಟ್ ನೀವು ತಿನ್ನೋದ್ರಲ್ಲೇ ಇರೋದು. ಊಟ ಹೇರ್ಗೂ ಒಂದು ಒಳ್ಳೆ ಊಟ ಇರಬೇಕು. ಅದನ್ನು ಒಬ್ಬೊಬ್ಬರಿಂದ ಒಂದೊಂದು ಕಲಿತಾ ಇದ್ದೀನಿ, ಕಲ್ತಿದ್ದೀನಿ, ಅದನ್ನೆಲ್ಲ ಅಳವಡಿಸ್ಕೊತಾ ಇದ್ದೀನಿ. ಸೊ ಇವಾಗ ಆ ಫ್ರೆಶ್ ಕುಡಿದ್ಬಿಟ್ಟು ಹೇರ್ಗೆ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿಕೊಂಡು ಅವಿ ಬಂದಮೇಲೆ ಮಲ್ಕೋತೀವಿ.
ನಿಮ್ಗೊಂದು ಹಚ್ಚಿದೆ ಅವರು ನೋಡ್ತಾರೆ.
ಅವಿ ಬರೋವರೆಗೂ ನಾನು ಮಲಗಲ್ಲ, ಮಲ್ಕೋತೀವಿ. ಇವರೆಲ್ಲ ಇನ್ನೂ ಬರೀತಾ ಇದ್ದಾರೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕೈ ನೋವು ಬರ್ತಾ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Tata, bye bye, good night. ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಾಟಾ, ಬಾಯ್ ಬಾಯ್.
ಹಾಯ್ ಫ್ರೆಂಡ್ಸ್, ನಾನು ಫೇಸ್ ಮಾಸ್ಕ್ ಹಾಕ್ಕೊಂಡಿದ್ದೀನಿ. ಸೊ ಈಗ ನಮ್ಮಪ್ಪ ಬಂದರು. ಸೊ ನಮ್ಮಪ್ಪನ ಎದುರಿಸ್ಬೇಕು ಅಂತ ಇದು ಮಾಡಿದ್ದೀನಿ. ಬೈತಾರೆ ಅನ್ನೋ ಒಂದು ಭಯ ಇದೆ, ಬಟ್ ಆದರೂ ಒಂದು ಎಂಜಾಯ್ಮೆಂಟ್ಗೋಸ್ಕರ, ಓಕೆನಾ? ಕಿರ್ಚಾಡೋದೆಲ್ಲ ಇಲ್ಲ ನಮ್ಮಪ್ಪ, ಲೈಕ್ ಹ್ಞೂ ಶೇಕ್ ನೆನ್ಸ್ಕೊಂಡ್ರೆ ನಾವು ಹೋಗ್ತೇವೆ. ಇನ್ನೂ ಬಂದಿಲ್ಲ ಫ್ರೆಂಡ್ಸ್. ಬಂದರು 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 ಬಂದರು. ಗೋಡೆ ತೆಗಿತಾರೆ, ಕೀ ಕೀ ಹಾಕ್ಬಿಟ್ಟು. ಬರ್ತಾ ಇಲ್ಲ. ಹೋಗಪ್ಪ ಫ್ರೆಂಡ್ಸ್, ಅದಾಗ ಹೆದರ್ಕೊಳ್ಳಿಲ್ಲ ಫ್ರೆಂಡ್ಸ್.